ಒಂದು ಸರಿಯಾದ ರೀತಿಯಲ್ಲಿ ಒಂದು ಪುಸ್ತಕ ನೀತಿ ಕೂಡ ಬೇಕು ಅನ್ಸುತ್ತೆ ಸರ್ಕಾರ. ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ನನ್ನೊಂದಿಗೆ ಇರೋರು ಎಲ್ಲರೂ ಆತ್ಮೀಯರೇ. ಹಲವಾರು 3 ದಶಕಗಳಿಂದ ಒಟ್ಟಿಗೆ ನಾವೆಲ್ಲ AISF student ಫೆಡರೇಷನ್ನಿಂದ ಡಾಕ್ಟರ್ ಸಿದ್ದನಗೌಡ ಪಾಟೀಲರು, ನಾನು, ಭೂಪತಿಯವರು ಒಟ್ಟಿಗೆ ಬಂದಂಥವ್ರು. ಹಾಗೆ HN ಆರತಿಯವರು ಕೂಡ ಕವಿಯಾಗಿ ಮತ್ತು ದೂರದರ್ಶನ ಅಧಿಕಾರಿಯಾಗಿ ಮತ್ತು ಹೆಚ್ಚಿನ ಆತ್ಮೀಯ ಗೆಳತಿಯಾಗಿ, ಕೆಲವರ ತಾಯಿ ಕಮಲಾ ಹಂಪನ ಅವರ ಮುಖಾಂತರ ಒಂದು ಪರಂಪರೆ ಹರಿದು ಬಂದಿರುವಂಥದ್ದು. ಹಾಗೆ YG Muraleedharan ಅವರು ಕೂಡ ಹಲವಾರು ಗ್ರಾಹಕ ರಕ್ಷಣಾ ವೇದಿಕೆಯ ಕಾರ್ಯಕ್ರಮಗಳು ಮತ್ತು ನಾನು ಲೇಖಕಿಯರ ಸಂಘದಲ್ಲಿದ್ದಾಗ, ಪುಸ್ತಕ ಪ್ರಾಧಿಕಾರದಲ್ಲಿದ್ದಾಗ ಕಾಪಿರೈಟ್ ಬಗ್ಗೆ ಹಲವಾರು ಕಮ್ಮಟಗಳನ್ನು ಕೂಡ ಆಯೋಜಿಸಿದವರು. ಮತ್ತು ಸಾಮಾಜಿಕ ಜಾಲತಾಣವನ್ನು ವಿಶೇಷವಾಗಿ ರೂಪಿಸಿ ಒಂದು ವಿನ್ಯಾಸಗೊಳಿಸಿದಂತಹ ನಮ್ಮ ಬಹುರೂಪಿಯ ನಮ್ಮ ಪ್ರಕಾಶಕರ ಸಂಘದ ಉಪಾಧ್ಯಕ್ಷರಾದ GN Mohan ಅವರು, ಹಾಗೆ ಪ್ರಸ್ತಾವನೆಯನ್ನು ಮಾಡಿದಂತಹ ರಾಜೇಂದ್ರ ಪ್ರಸಾದ್ ಅವರು ಖಜಾಂಚಿ ಕೂಡ ಹೌದು. ಮತ್ತು ಹಲವಾರು ವಿಷಯಗಳನ್ನು ಅನೇಕರು ಇಲ್ಲಿ ಎಲ್ಲ ಹಿರಿಯರು ಪ್ರಸ್ತಾಪಿಸಿದರು. ಈ ಪ್ರಕಾಶಕರ ಸಂಘ ಕೇವಲ ಪ್ರಕಾಶಕರ ಒಂದು ಪುಸ್ತಕ ಖರೀದಿ ಅಥವಾ ಸರ್ಕಾರದ ಜೊತೆಗಿನ ಒಂದು ಮಾತುಕತೆ ಮಾತ್ರ ಅಲ್ಲ, ಇದರ ಒಂದು ವ್ಯಾಪ್ತಿ ಬಹಳ ದೊಡ್ಡದು ಅನ್ನೋದನ್ನು ಎಲ್ಲರೂ ಕೂಡ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಲ್ಲಿ ಕೂಡ ನಮ್ಮ ಪ್ರಕಾಶಕರ ಸಂಘ ಮುನ್ನಡಿಬೇಕು, ಮುನ್ನಡೀತಾ ಇದೆ ಕೂಡ. ಯಾಕೆಂದರೆ ಬಳ್ಳಾರಿಯಲ್ಲಿ ಜರುಗಿದಂತಹ ನಮ್ಮ ಪುಸ್ತಕ ಪ್ರಕಾಶನ ಕಮ್ಮಟದಲ್ಲಿ ಅನೇಕ ಅಭಿಪ್ರಾಯಗಳು ಅಲ್ಲಿ ವ್ಯಕ್ತವಾದವು. ಅನೇಕ ಲೇಖಕ ಪ್ರಕಾಶಕರಿಗಂತೂ ಅನೇಕ ವಿಚಾರಗಳು ಗೊತ್ತೇ ಇಲ್ಲ. ಅಂದರೆ ಒಂದು ಪುಸ್ತಕ ಮುದ್ರಣವಾಗಿ ಹಸ್ತಪ್ರತಿಯಿಂದ ಮುದ್ರಣವಾಗಿ ಹೊರಬರುವ ಹಂತದಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಹೇಳಿ, ಮತ್ತು ಇತ್ತೀಚಿನ ಈ POD ಬಗ್ಗೆ ಅಂತೂ ಅನೇಕರಿಗೆ ನಾಲೆಜೇ ಇಲ್ಲ. ಸೊ ಈ ವಿಚಾರಗಳನ್ನು ಕೂಡ ನಾವು ಅಲ್ಲಿ ಹಲವಾರು ಚರ್ಚೆಗಳಾಗಿದ್ದನ್ನು ನೋಡಿದೆವು. ಮತ್ತು ಮುಖ್ಯವಾಗಿ ಈ ಓದಿನ ಅಭಿರುಚಿ ಹೆಚ್ಚಿಸೋದಕ್ಕೆ ಸಾಮಾಜಿಕ ಜಾಲತಾಣ ಬಹಳ ಮುಖ್ಯವಾಗಿ ಬೇಕು ಅನ್ನೋದು ಕೂಡ ಎಲ್ಲರೂ ಚರ್ಚೆ ಮಾಡಿದ್ವಿ. ಅದನ್ನು ದೃಷ್ಟಿಯಲ್ಲಿಟ್ಕೊಂಡು ಮತ್ತು ಮುಂದೆ ನಮ್ಮ ಪ್ರಕಾಶಕರ ಸಂಘದ ಕಾರ್ಯಕ್ರಮಗಳಲ್ಲಿ ತಿಂಗಳಿಗೊಂದು ಒಂದು ಪುಸ್ತಕ ಓದು, ಆ ಥರದ್ದೊಂದು ಕಾರ್ಯಕ್ರಮವನ್ನು ಹೊಸ ಪುಸ್ತಕಗಳ ಬಗ್ಗೆ ಒಂದು ಪರಿಚಯ ಮಾಡುವಂಥದ್ದಿರ್ಬೋದು, ಅಥವಾ ಇತ್ತೀಚಿನ ಯುವ ಜನಾಂಗದ ವಿದ್ಯಾರ್ಥಿಗಳನ್ನು, ಕಾಲೇಜು ಹೈಸ್ಕೂಲ್ ವಿದ್ಯಾರ್ಥಿಗಳನ್ನ ದೃಷ್ಟಿಯಲ್ಲಿಟ್ಕೊಂಡು ಹೊಸ ಲೇಖಕರನ್ನು, ಹೊಸ ಲೇಖಕಿಯರು ಮತ್ತು ಹೊಸ ಪುಸ್ತಕಗಳ ಬಗ್ಗೆ ಪರಿಚಯ ಮಾಡೋದಿರ್ಬೋದು, ಮತ್ತು ಹಿಂದಿನ ಪರಂಪರೆ ಪುಸ್ತಕಗಳನ್ನು ಕೂಡ ಇಟ್ಕೊಂಡು ನಾವು ಚರ್ಚೆ ಮಾಡಬೇಕನ್ನುವಂತಹ ವಿಚಾರ ಕೂಡ ಆಲೋಚನೆ ಮಾಡ್ತಾ ಇದ್ದೀವಿ. ಮತ್ತು ಹಾಗೆ ಮುರಳೀಧರ್ ಅವರೊಂದು ಹೇಳಿದ್ರು, ಒಂದು ಧ್ಯೇಯ ವಾಕ್ಯ, ಒಂದು ವಿಷನ್ ಸ್ಟೇಟ್ಮೆಂಟ್ ಬೇಕು ಅಂತ. ಅದನ್ನು ಖಂಡಿತ ನಾವು ಮಾಡ್ತೀವಿ. ಅದು ಯಾವುದೇ ಸಂಸ್ಥೆಗೆ ಬಹಳ ಮುಖ್ಯ. ಮತ್ತು ಡೇಟಾ ಇದು ಕೂಡ ಇರಬೇಕು ಅಂತ ಹೇಳಿದರು, ಅದನ್ನು ಕೂಡ ನಾವು ಮಾಡ್ತೀವಿ ಅಂತ ಹೇಳೋದಕ್ಕೆ ಬಯಸ್ತೇನೆ. ಮತ್ತು ಒಂದು ಪುಸ್ತಕ ಮೇಳದಲ್ಲಿ ನಾನೇ ಒಂದು ಯಾವ ಪುಸ್ತಕ ಹೆಚ್ಚು ಮಾರಾಟ ಆಗಿದೆ ಅಂತ ಒಂದು ಕಡೆ ಎಲ್ಲ ವಿಚಾರಿಸ್ತಾ ಇದ್ದೆ ಪ್ರಾಧಿಕಾರದ ಅಧ್ಯಕ್ಷ ಇದ್ದಾಗ. ಅಲ್ಲಿ ಹೇಳಿದ್ ನಂಗೆ ಆಶ್ಚರ್ಯ ಆಯಿತು, ಒಂದು ಪುಸ್ತಕ 1 ಲಕ್ಷ ಪ್ರತಿ ಖರ್ಚಾಯಿತು ಅಂತ. ಯಾವುದದು ಅಂತ ಕೇಳಿದ್ರೆ ಈಗಾಗಲೇ ಸಿದ್ದನಗೌಡ ಪಾಟೀಲ್ ಅವರು ಪ್ರಸ್ತಾಪಿಸಿದಂತೆ ಶ್ರೀದೇವಿ ಮಹಾತ್ಮೆ.
ಪೂಜಾರಿ ಅದು.
ಅದು ಪ್ರತಿ ಮನೆಯಲ್ಲೂ ಕೆಲವರು ಅದನ್ನ ಇಟ್ಕೊಂಡು, ಅಂದ್ರೆ ದೇವ್ರ ಮನೇಲಿಟ್ಟು ಅದನ್ನ ಪೂಜೆ ಮಾಡುವಂಥದ್ದು, ಅದನ್ನ ಓದುವಂಥದ್ದು, ಅದು 1 ಲಕ್ಷ ಪ್ರತಿ ಖರ್ಚಾಗಿದೆ ಅಂದ್ರು.
ಒಂದ್ ತಗೊಂಡ್ರೆ 8 ಫ್ರೀ ಕೊಡ್ಬೇಕು, ಬೇರೆಯವ್ರಿಗೆ ಹಂಚ್ಬೇಕು.
ಸೊ ಈ ತರಹದ್ದು ಒಂದು ಇದರಲ್ಲಿ ನಾವಿದು ಒಂದ್ ಕಡೆ ನಾವು ಪುಸ್ತಕಗಳು ಮಾರಾಟ ಆಗ್ತಿಲ್ಲ, ಗುಣಮಟ್ಟದ ಪುಸ್ತಕಗಳು ಅಂತ ಒಂದ್ ಕಡೆ, ಇನ್ನೊಂದ್ ಕಡೆ ಇಂತಹ ಪುಸ್ತಕಗಳು ಅತಿ ಹೆಚ್ಚು ಮಾರಾಟ ಆಗ್ತಿದ್ದಾವೆ ಅಂತ. ಆಮೇಲೆ ಲೈಬ್ರರಿಯಲ್ಲಿ ಕೂಡ ಈಗ 6,000 7,000 ಪುಸ್ತಕಗಳು ಬಂದ್ರೆ ಅದರಲ್ಲಿ ಹೆಚ್ಚಿನ ಒಂದು 500 ಆದ್ರೂ ಈ ಜ್ಯೋತಿಷ್ಯ ಮತ್ತೆ ಈ ಮಂತ್ರಗಳು ಮತ್ತೆ ಈ ತರಹದ ಪುಸ್ತಕಗಳಿರೋದನ್ನು ಕೂಡ ನಾವು ನೋಡ್ತೇವೆ. ಸೊ ಹಂಗಾಗಿ ಇದಕ್ಕೊಂದು ಸರಿಯಾದ ರೀತಿಯಲ್ಲಿ ಒಂದು ಪುಸ್ತಕ ನೀತಿ ಕೂಡ ಬೇಕು ಅನ್ಸುತ್ತೆ ಸರ್ಕಾರ ಆ ನಿಟ್ಟಿನಲ್ಲಿ. ಏಕೆಂದ್ರೆ ಪ್ರಾಧಿಕಾರದಲ್ಲಿ ನಾ ಹಿಂದೆ ಅಧ್ಯಕ್ಷ ಆಗಿದ್ದಾಗ ಒಂದು ಪುಸ್ತಕ ನೀತಿ ಆಗ್ಬೇಕು ಅಂತ ಕೂಡ ಸರ್ಕಾರಕ್ಕೊಂದು ಮನವಿಯನ್ನ ಕೊಟ್ಟಿದ್ವಿ. ಆ ನಂತರದಲ್ಲಿ ಕೂಡ ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಅವರು ಒಂದು ಸಮಿತಿ ಮಾಡಿ ಅದ್ರ ಮುಖಾಂತರ ಕೂಡ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ, ಮತ್ತೆ ಪ್ರೊಫೆಸರ್ ಎಸ್ ಸಿ ಸಿದ್ದರಾಮಯ್ಯನವರು ಕೂಡ ಸಲ್ಲಿಸಿದ್ದಾರೆ. ಬಟ್ ಯಾವುದೇ ಅದು ಮುಂದುವರೆದಿಲ್ಲ. ಆ ನಿಟ್ಟಿನಲ್ಲೂ ನಾವು ಪ್ರಕಾಶಕರ ಸಂಘ ಸರ್ಕಾರವನ್ನು ಒತ್ತಾಯಿಸಿ ನಾವೇ ಒಂದು ಪುಸ್ತಕ ನೀತಿಯನ್ನು ಕೂಡ ರೂಪಿಸಿ ಕೊಡಬೇಕು. ಅದು ಬಹಳ ಮುಖ್ಯ. ಓದುಗರು, ಲೇಖಕರು ಮತ್ತು ಪ್ರಕಾಶಕರ ನಡುವೆ ಒಂದು ಯಾವ ರೀತಿ ಇರಬೇಕು ಪುಸ್ತಕ ನೀತಿ ಅನ್ನೋದ್ರ ಬಗ್ಗೆ ಅಂತ ಹೇಳಿ ಆಲೋಚನೆ ಮಾಡಬೇಕಾಗಿದೆ ಅಂತ ನಂಗೆ ಅನ್ಸುತ್ತೆ. ಆಮೇಲೆ ಇತ್ತೀಚೆಗಷ್ಟೇ ಜರುಗಿದಂತಹ ಚೆನ್ನೈ ಬುಕ್ ಫೇರ್ ಬಗ್ಗೆ ತಾವೆಲ್ಲ ಓದಿರ್ತೀರಾ, ಕೆಲವರಲ್ಲಿ ಹೋದವರು ಕೂಡ ಬರ್ಕೊಂಡಿದ್ದಾರೆ. ರಾಜೇಂದ್ರ ಪ್ರಸಾದ್ ಹೋಗಿ ಬಂದಿದ್ದಾರೆ ಅದೇ ಅವರು. ಆಮೇಲೆ ಇವರು ಪ್ರತಿಭಾ ನಂದಕುಮಾರ್ ಹೋಗಿ ಬಂದಿದ್ದಾರೆ. ಆಮೇಲೆ ಎಚ್ ಎಸ್ ಅನುಪಮ ಜೋಗಿ ಅವರು ಎಲ್ಲರೂ ಬರ್ಕೊಂಡಿದ್ದಾರೆ. ಅಷ್ಟು ಸಾವಿರಾರು ಪುಸ್ತಕ ಮಳಿಗೆಗಳು. ಮತ್ತು ತಮಿಳುನಾಡು ಸರ್ಕಾರ, ಕೇಂದ್ರ ಸರ್ಕಾರ ಈ ಬಾರಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅನೌನ್ಸ್ ಆಗಬೇಕು ಅನ್ನುವಾಗ ತಡೆ ಹಿಡಿದಿದ್ದು ಕೂಡ ಸಚಿವಾಲಯದ ಒಪ್ಪಿಗೆ ಇಲ್ಲದೆ ಕೊಡೋ ಅನೌನ್ಸ್ ಮಾಡೋ ಹಂಗಿಲ್ಲ ಅಂತ ಹೇಳಿ ಮಾಡಿದ್ದು ಕೂಡ ಖಂಡನೀಯ. ಇದು ಪ್ರಕಾಶಕರ ಸಂಘ ಇದನ್ನ ಖಂಡಿಸುತ್ತೆ. ಮತ್ತೆ ಇದನ್ನ ಗಮನಿಸಿ ತಮಿಳುನಾಡು ಸರ್ಕಾರ ಅವರೇ ಒಂದು 5 ಲಕ್ಷ ಇದು ರೂಪಾಯಿಗಳ ಪ್ರಶಸ್ತಿಯನ್ನ ನಾವು ಅನೌನ್ಸ್ ಮಾಡ್ತೀವಿ. ಮತ್ತೆ
7 ಭಾಷೆಗಳಿಗೆ, 7 ಭಾಷೆಗಳಿಗೆ ತಲಾ.
7 ಭಾಷೆಗಳಿಗೆ, ಮತ್ತೆ ಆಯ್ಕೆ ಸಮಿತಿಯ ನಿರ್ಧಾರನೇ ಸರ್ಕಾರ ಯಾವುದೇ ಅದರಲ್ಲಿ ಮಧ್ಯೆ ಪ್ರವೇಶಿಸೋದಿಲ್ಲ ಅಂತ ಹೇಳಿರೋದು ಕೂಡ. ಮತ್ತೆ ಅಲ್ಲಿ ಅವರು ತಮಿಳುನಾಡು ಸರ್ಕಾರ ಇನ್ನೊಂದು ಏನು ಹೇಳಿದೆ ಅಂದ್ರೆ, ಇಲ್ಲಿ ನಾವು ಕರ್ನಾಟಕದಲ್ಲಿ ನಾವು ಪುಸ್ತಕ ಮೇಳ ಮಾಡಿದ್ರು ಅವರು ಹಣ ಹೂಡ್ತೀವಿ, ಆದ್ರೆ ನಮ್ಮ ಪುಸ್ತಕ ಮಳಿಗೆ ತಮಿಳಿನ ಪುಸ್ತಕಗಳು ನೀವಿಷ್ಟು ಇಂತಿಷ್ಟು ಒಂದು 50 ಮಳಿಗೆ ಆದ್ರೂ ಕನಿಷ್ಠ ಕೊಡಬೇಕು, ನಾವಿಲ್ಲಿ ಪುಸ್ತಕ ಪ್ರಕಾಶಕರಿಗೆ ಬೆಂಬಲ ಸೂಚಿಸೋದಕ್ಕೆ ಪುಸ್ತಕ ಮೇಳ ಮಾಡೋದಕ್ಕೆ ಕೂಡ ಸಹಾಯ ಮಾಡ್ತೀವಿ ಅಂತ ಹೇಳಿ ಮುಂದೆ ಬಂದಿರುವಂಥದ್ದು ಕೂಡ ನಿಜಕ್ಕೂ ಅಂದ್ರೆ ಅಲ್ಲಿ ತಮಿಳುನಾಡಿನ ಸರ್ಕಾರ ಮತ್ತೆ ತಮಿಳರ ಒಂದು ಈ ಪುಸ್ತಕ ಸಂಸ್ಕೃತಿಯ ಬಗೆಗೆ ಇರುವಂತಹ ಒಲವು ಎಲ್ಲವೂ ಕೂಡ ಮಾದರಿಯಾದಂಥದ್ದು. ಮತ್ತೆ ಜೈಪುರ ಸಾಹಿತ್ಯೋತ್ಸವದಲ್ಲಿ ಕೂಡ ಕಿರಣ್ ದೇಸಾಯಿ ಅವರು ಹೇಳಿರೋದು, ಇವತ್ತು ಲೇಖಕರು ಸಾಮಾಜಿಕ ಜಾಲತಾಣ ಇಲ್ಲದೆ ಜನರನ್ನ ತಲುಪೋದಕ್ಕೆ ಸಾಧ್ಯ ಇಲ್ಲ. ಯಾರು ಸಾಮಾಜಿಕ ಜಾಲತಾಣದಲ್ಲಿ ಸಕ್ರಿಯವಾಗಿದ್ದಾರೋ, ಯಾರು ಪುಸ್ತಕ ಹೆಚ್ಚು ಪ್ರಚಾರ ಆಗುತ್ತಾ ಅಂಥದ್ದೇ ಪುಸ್ತಕಗಳು ಮಾರಾಟ ಆಗ್ತಿದೆ ಅಂತ ಹೇಳಿರುವಂಥದ್ದು. ಮತ್ತು ಅಲ್ಲಿ ಭಾನು ಮುಷ್ತಾಕ್ ಅವ್ರ ಪುಸ್ತಕ 3000 ಪ್ರತಿಗಳು ಖರ್ಚಾಗಿರುವಂಥದ್ದು, ಅವರೇ ಸಹಿ ಹಾಕ್ಕೊಟ್ಟಿರೋದು. ಇವೆಲ್ಲ ನಮಗೆ ಎರಡೂ ಒಂಥರ ವೈರುಧ್ಯಗಳಿದೆ. ಆ ಎರಡರ ಮಧ್ಯೆ ನಾವು ಹೇಗೆ ಯಾವ ದಾರಿಯನ್ನು ಕಂಡ್ಕೊಳ್ಬೇಕು, ಹೇಗೆ ಪುಸ್ತಕ ಸಂಸ್ಕೃತಿಯ ಪ್ರಸಾರಕ್ಕೆ ಪ್ರಕಾಶಕರ ಸಂಘವನ್ನ ಜೊತೆಗೆ ತಗೊಂಡು ಹೋಗ್ಬೇಕು, ಜನರಿಗೆ ಪುಸ್ತಕ ಅಭಿರುಚಿಯನ್ನ, ಓದುವ ಅಭಿರುಚಿಯನ್ನು ಬೆಳೆಸೋದಕ್ಕೆ ಅಂತ ಹೇಳಿ ಹಲವಾರು ಸವಾಲುಗಳು ನಮ್ಮ ಮುಂದೆ ಇದ್ದಾವೆ. ಅದನ್ನೆಲ್ಲ ನಾವು ಸಮರ್ಥವಾಗಿ ಎದುರಿಸೋದಕ್ಕೆ ನಮ್ಮ ಟೀಮು ಸಿದ್ಧವಾಗಿದೆ ಅಂತ ಹೇಳ್ತಾ, ಮತ್ತೆ ಈ ಕಾರ್ಯಕ್ರಮ ಸಾಮಾಜಿಕ ಜಾಲತಾಣದ ಚಾಲನೆಗೆ, ಉದ್ಘಾಟನೆಗೆ ಆಗಮಿಸಿದ ಆರತಿ ಅವರು ಇರ್ಬೋದು, ಮತ್ತು ಸಿದ್ದನಗೌಡ ಪಾಟೀಲರು, ಮತ್ತು ಮುರಳೀಧರನ್, ಮತ್ತು ಇಲ್ಲಿ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರು ನಿಂಗರಾಜ್ ಅವರು ಮೈಸೂರಿಂದ ಬಂದಾರೆ, ರಾಜೇಂದ್ರ ಪ್ರಸಾದ್ ಮಂಡ್ಯದಿಂದ, ವಿದ್ಯಾರಣ್ಯ ಅವರು, ವಸುಧೇಂದ್ರ, ರಾಜ್ಕುಮಾರ್ ಇಲ್ಲಿ ಬೆಂಗಳೂರಿಂದ ಬರ
ಅಲ್ಲಿಂದ ಬರೋದು ಈಸಿ, RT ನಗರದಿಂದ ಇಲ್ಲಿಗೆ ಬರೋದು, ಬಸವೇಶ್ವರ ನಗರದಿಂದ ಇಲ್ಲಿಗೆ ಬರೋದೇ ಕಷ್ಟ.
ಕಷ್ಟ ಆಗ.
ನಿನ್ನೆ ಸಂಜೆನೆ ಬಂದಿದ್ರೆ ವ್ಯವಸ್ಥೆ ಮಾಡ್ತಿದ್ದೆ.
ಸೊ ಆಮೇಲೆ ನವಕರ್ನಾಟಕದ ಬಳಗ ಅಂತೂ ಸದಾ ನಮ್ಮ ಜೊತೆ ಇದ್ದೇ ಇರುತ್ತೆ. ಎಲ್ಲ ಕಾರ್ಯಕ್ರಮಗಳಿಗೂ ಎಲ್ಲ ಕಾರ್ಯಗಳಿಗೂ ಒತ್ತಾಸೆಯಾಗಿ ನಿಂತಿರುವಂಥದ್ದು. ಸೊ ಆಮೇಲೆ ಪ್ರೊಫೆಸರ್ ಜಿ ಶರಣಪ್ಪ ಅವರು ಕೂಡ ಆಗಮಿಸಿದ. ಸೊ ಈ ಕಾರ್ಯಕ್ರಮ ಒಂದು ನಾವು ಅನ್ಕೊಂಡಾಗ ಇದು ಹೇಗೆ ಹೋಗುತ್ತೆ ಅಂತ ಒಂದು ಆಲೋಚನೆ ಮಾಡಿದ್ವಿ. ನಿಜಕ್ಕೂ ತುಂಬ ಸೊಗಸಾಗಿ, ಅಂದರೆ ಹಲವಾರು ವಿಚಾರಗಳು, ದೊಡ್ಡ ದೊಡ್ಡ ಸೆಮಿನಾರ್ಗಳಲ್ಲಿ ಚರ್ಚೆ ಆಗುವಂಥ ವಿಷಯಗಳೇ ಇಲ್ಲಿ ಅನೇಕರು ಈ ವಿಷಯಗಳನ್ನ ಪ್ರಸ್ತಾಪಿಸಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲೂ ನಿಮ್ಮೆಲ್ಲರಿಂದ ಇದೇ ರೀತಿಯ ಸಹಕಾರವನ್ನು ಪ್ರಕಾಶಕರ ಸಂಘ ಅಪೇಕ್ಷಿಸುತ್ತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.